ಕರ್ನಾಟಕ ಮಹಾರಾಷ್ಟ್ರದ ಎಲ್ಲರ ಗಮನವನ್ನ ಸೆಳೆತಿರ್ತಕ್ಕಂಥ ಗುರ್ಲಾಪುರ ಸರ್ಕಲ್ನ ಒಂದು ರೈತರ ಪ್ರತಿಭಟನೆ. ಬಂಧುಗಳೇ, ಈ ಒಂದು ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡೋದು ಒಂದು ವಿಷಯ ಏನಂದ್ರೆ, ಆಲ್ಮೋಸ್ಟ್ ಇತಿಹಾಸವನ್ನ ನೋಡಿದ್ರೆ ಸಕ್ಕರೆ ಕಾರ್ಖಾನೆಗಳು ಮಹಾರಾಷ್ಟ್ರದಲ್ಲಿ ಜಾಸ್ತಿ ಮಹಾರಾಷ್ಟ್ರಕ್ಕೆ ಹೋಗ್ತಿತ್ತು. ಉತ್ತರ ಕರ್ನಾಟಕ ಭಾಗದಲ್ಲಿ ಅನೇಕ ಸಕ್ಕರೆ ಕಾರ್ಖಾನೆಗಳು ತೆರೆ ಎತ್ತಿದವು. ಈ ಒಂದು ಸಂದರ್ಭದಲ್ಲಿ ತಮಗೆ ತಿಳಿಪಡಿಸುವುದು ಒಂದೇ, ಒಂದು ಉತ್ತರ ನಮಗೆ ಸಿಗತೈತಿ, ಒಳ್ಳೆ ಬೆಲೆ ಸಿಗತೈತಿ ಅನ್ನೋ ಉದ್ದೇಶದಿಂದ ಒಂದು 2 ತಾಸು ಬಂದ್ ಮಾಡಿ ಕೂತ್ಬಿಟ್ಟಿವಿ.
Kagwad ಇನ್ನೊಂದು ಥರ ಸ್ಪೀಡ್ ಇಲ್ಲ.
ಇದಕ್ಕೆ ಮುಂದಿನ ಉಗ್ರ ಹೋರಾಟಕ್ಕೂ ನಾವೆಲ್ಲರೂ ಇದ್ದೇವೆ. ಇದರ ಜೊತೆಗೆ ನಾವೆಲ್ಲರೂ ಈ ಸಂಘಟನೆಯನ್ನು ಬಲಪಡಿಸಲಿಕ್ಕೆ ಎಲ್ಲ ರೈತ ಬಾಂಧವರು, ಎಲ್ಲ ಸಂಘ ಸಂಸ್ಥೆಗಳು ಈ ರೈತರ ಪರವಾಗಿ ನಿಂತಿದೆ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದಗಳು.
ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ, ರೈತ ಹೋರಾಟಕ್ಕೆ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ. ಎಲ್ಲರಲ್ಲಿ ನಮಸ್ಕಾರ. ಎಲ್ಲ ಫ್ಯಾಕ್ಟರಿಯವರು, ರೈತರು ಭಾರತದ ಬೆನ್ನೆಲುಬು. ಜೈ ಜವಾನ್, ಜೈ ಕಿಸಾನ್, ಜೈ ಜವಾನ್, ಜೈ ಕಿಸಾನ್.
ಬೆಳಿತೀಯ, ರೈತನ ಬೆಳಿತಕ್ಕಂತ ಬೆಳೆಯನ್ನ ನೀನು ಆನ್ಲೈನ್ ಅಲ್ಲಿ ಬೆಳಿತೀಯ, ಬೆಳೆದ್ ತೋರ್ಸು ನೋಡನ್ನ, ನಾವ್ ಅದಕ್ಕೆ ಬೆಲೆಯನ್ನ ನಿಗದಿ ಮಾಡಿ ಕೊಡ್ತೇವಿ. ಅಲ್ಲ, ಯಾವುದೋ ಒಂದು ಬ್ರ್ಯಾಂಡ್ ಇದೆ ಅಂತ ತಿಳ್ಕೊಳ್ಳಿ. ಈಗ ಒಂದು ಪಾರ್ಲೆಜಿ ಬ್ರ್ಯಾಂಡ್ ಇದೆ. ಆ ಪಾರ್ಲೆಜಿ ಬ್ರ್ಯಾಂಡ್ ನ ಮಾಲೀಕ ತನ್ನ ಪಾರ್ಲೆಜಿ ಬಿಸ್ಕೆಟ್ಗೆ ಎಷ್ಟು ಒಂದು ಬೆಲೆಯನ್ನ ನಿಗದಿ ಮಾಡ್ಕೋಬೇಕು ಅನ್ನೋದನ್ನ ತಾನೇ ನಿರ್ಧಾರ ಮಾಡ್ತಾನೆ, ಹೌದಲ್ವಾ? ಒಂದ್ ಪಾರ್ಲೆಜಿ ಬ್ರ್ಯಾಂಡ್ಗೆ, ಆ ಬಿಸ್ಕೆಟ್ಗೆ ಒಂದ್ ಪ್ಯಾಕೆಟ್ಗೆ ಎಷ್ಟು ಬೆಲೆ ನಿಗದಿ ಮಾಡ್ಬೇಕು ಅನ್ನೋದನ್ನ ಆ ಪಾರ್ಲೆಜಿ ಬ್ರ್ಯಾಂಡ್ ನ ಮಾಲೀಕ ನಿರ್ಧಾರ ಮಾಡ್ತಾನೆ. ಅಲ್ಲ, ಇಷ್ಟೆಲ್ಲ ಜನರು ಬೆಳೆಯನ್ನ ಬೆಳೀತಾ ಇದ್ದಾರೆ, ಇಷ್ಟೆಲ್ಲ ಜನ ರೈತರು ಬೆಳೆಯನ್ನ ಬೆಳೀತಾ ಇದ್ದಾರೆ ಅಂತಂದ್ರೆ ಅವರು ತಮ್ಮ ಬೆಳೆಗೆ ತಮ್ಮದೇ ಆದಂತ ಒಂದು ಬೆಲೆ ನಿಗದಿ ಮಾಡ್ಕೊಳ್ಳಿಕ್ಕೆ ಬೀದಿಗೆ ಬಂದು ಕೂತ್ರು ಸಹ ಅವರಿಗೆ ಯಾರು ಕರುಣೆ ತೋರಿಸ್ತಾ ಇಲ್ಲ. ಇದು ಒಂದು ಕಷ್ಟಕರವಾದ ಮತ್ತು ಅಘೋರವಾದ ದೃಶ್ಯ ನಮ್ಮ ಇಂದು ಭಾರತದಲ್ಲಿ ಕಂಡು ಬರ್ತಾ ಇದೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅಂತ ಹೇಳಕ್ ಬಯಸ್ತೇನೆ ನಾನು. ಯಾಕಂತಂದ್ರ ಮೋಹನ್ ಶಾ ಅವ್ರು ಯಾವಾಗ ಆ ಟೈಮ್ದಾಗ ಕೂತಿದ್ರಲ್ಲ ರೈತ ಹೋರಾಟ ಮಾಡಕ, ಅವಾಗ ಅವರು ಕೂಡ ಗೆದ್ದಿದ್ರು ಮತ್ ಈ ಹೋರಾಟ ಕೂಡ ಗೆಲ್ತೈತೆ ಅನ್ನುವಂತ ಭರವಸೆ ನನಗೆ. ಇವತ್ತಿನ ದಿವಸ ನೋಡ್ರಿ, ಈಗ ನಮ್ಮ ಕೋರ್ಟ್ದಾಗ ಒಬ್ರು ಇಂಜಿನಿಯರ್ ಬಂದಿರು, ಕೆಮಿಕಲ್ ಇಂಜಿನಿಯರ್. ಅವ್ರು ಹೇಳಿದ್ರು, ನಾ 18 ವರ್ಷ ಭದ್ರಾವತಿಯನ್ನ ಆ ಕಡೆ ಎಲ್ಲಿ ಯಾವ್ದೋ ಕಂಪನಿ ಹರಿಹರದಾಗ ಕೆಲಸ ಮಾಡಿದೆನು. ನಾ ಕೆಮಿಕಲ್ ಇಂಜಿನಿಯರ್ ಇರೋದ್ರಿಂದ ನಂಗೆ ಎಲ್ಲ ನಾಲೆಜ್ ಐತಿ. ಮತ್ತ ಆ 1 ಟನ್ ಶುಗರ್ ಕೇನ್ಕ ಅಂದ್ರೆ ಕಬ್ಬಿಗೆ ನಿಯರ್ ಅಬೌಟ್ 18,000 ಮಟ್ಟ ಅವ್ರ ಫಾಯ್ದೆ ತಕ್ಕೋಬಹುದು ಅಂತ ಹೇಳಿದ್ರು. ಅಂದ್ರೆ ನಮಗ್ 3500 ರೂಪಾಯಿ ಕೊಡಕ್ಕೆ ಇವ್ರು ತಯಾರಿಲ್ಲ, 18.
ಏನ ನೋಡಿ ಚಪ್ಪಾಳೆ ಹೊಡಿ ಸಂಬಂಧ ಲಡ್ಡು ಹೊಡೆದಿಲ್ಲ ಅವರು. ಪ್ರತಿಯೊಂದು ಫ್ಯಾಕ್ಟರಿ ಮಾಲಕರಿಗೆ ಒಂದೊಂದು ಏಟ ಇದಾವ. ಅಟ್ಟನ ಸಸಾರ ಅಲ್ಲ ಲಡ್ಡು ಕಡಿದಂದ್ರ ಅದು ಎಲ್ಲರಿಗೂ ಬರಂಗಿಲ್ಲ. ಅದಕ್ಕಾಗಿ ಎಲ್ಲ ರೈತ ಬಾಂಧವರಲ್ಲಿ ವಿನಂತಿ.